ಎಂಟನೇ ತರಗತಿ ಕನ್ನಡ ಸ್ಪದ್ಯಭಾಗ ಎಂಟು ರಾಮಧಾನ್ಯ ಚರಿತೆ ಪ್ರಶ್ನೋತ್ತರಗಳು ಕೃತಿಕಾರರ ಪರಿಚಯ ಕನಕದಾಸರು ಇವರು ಸಾಮಾನ್ಯ ಸತ ನೂರ ಎಂಟರಲ್ಲಿ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಜನಿಸಿದರು ತಂದೆ ಪೀರಪ್ಪ ತಾಯಿ ಬಚ್ಚಮ್ಮ ಇವರ ಆರಾಧ್ಯ ದೈವ ಹಾಗೂ ಅಂಕಿತನಾಮ ಕಾಕಿನೆಲೆ ಆದಿಕೇಶವ ಇವರ ಮೊದಲ ಹೆಸರು ತಿಮ್ಮಪ್ಪ ನಾಯಕ ಇವರು ಬರೆದಿರುವ ಕೃತಿಗಳು ಮೋಹನ ತರಂಗಿರಿ ಮತ್ತು ನರಚರಿತೆ ಮುಂತಾದವು ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ದೇಶಕ್ಕೆ ಅತಿಶಯವಾದ ಧಾನ್ಯ ಯಾವುದು ಉತ್ತರ ದೇಶಕ್ಕೆ ಅತಿಶಯವಾದ ಧಾನ್ಯ ರಾಗಿ ಅಂದರೆ ನರೇಜಲಗ ಪ್ರಶ್ನೆ ಎರಡು ಗ್ರೀಹಿ ಯಾರ ಬಾಯಿಗೆ ತುತ್ತು ಎಂದು ಹೇಳಿದೆ ಉತ್ತರ ಗ್ರೀಹಿ ಎಣದ ಪಾಯಿಗೆ ತುತ್ತು ಎಂದು ಹೇಳಿದೆ ಪ್ರಶ್ನೆ ಮೂರು ದಾಸರಥಿ ಎಂದರೆ ಯಾರು ಉತ್ತರ ದಾಸರಥಿ ಎಂದರೆ ಶ್ರೀರಾಮ ಪ್ರಶ್ನೆ ನಾಲ್ಕು ನಡೆದಲಗ ಯಾರನ್ನು ಆಧರಿಸಿ ಸಲಹುತ್ತದೆ ಉತ್ತರ ನಡೆದಲಗ ಬರಗಾಲದಲ್ಲಿ ಆಹಾರವಿಲ್ಲದೆ ಸಾಯುವ ಪ್ರಾಣಿಗಳನ್ನು ಆಧರಿಸಿ ಸಲಹುತ್ತದೆ ಪ್ರಶ್ನೆ ಐದು ಹರಿಹರ ವಿರಂಚಿಗಳನ್ನು ಏತಕ್ಕಾಗಿ ಅಯೋಧ್ಯೆಗೆ ಕರೆಸಲಾಗುತ್ತದೆ ಉತ್ತರ ನರೆದೆಳಗ ಮತ್ತು ಕ್ರೀಹಿ ಇವುಗಳಲ್ಲಿ ಯಾರು ಶ್ರೇಷ್ಠ ಎಂಬ ವಿವಾದವನ್ನು ಬಗೆಹರಿಸಲು ಅರಿಹರ ವಿರಾಜಿಗಳನ್ನು ಅಯೋಧ್ಯೆಗೆ ಕರೆಸಲಾಗುತ್ತದೆ ಪ್ರಶ್ನೆ ಆರು ಸೆರೆಗೆ ಯಾರು ಯಾರನ್ನು ಹಾಕಲಾಗುತ್ತದೆ ಉತ್ತರ ಸೆರೆಗೆ ನೆರೆಕ ಮತ್ತು ವ್ರೀಹಿಯನ್ನು ಹಾಕಲಾಗುತ್ತದೆ ಮುಖ್ಯ ಪ್ರಶ್ನೆ ಎರಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಶ್ರೇಷ್ಠವೆಂದು ಹೇಳಲಾಗಿರುವ ಧಾನ್ಯಗಳ ಯಾವುವು ಉತ್ತರ ಕೆಲವರು ಗೋಧಿಯನ್ನು ಸಾಮಿಯನ್ನು ನವಣೆಯನ್ನು ಕಂಬನ್ನು ಜೋಳವನ್ನು ಶ್ರೇಷ್ಠವೆಂದು ಹೇಳಿದರೆ ಮತ್ತೆ ಕೆಲವರು ಭತ್ತವನ್ನು ಮತ್ತು ಹಲವರು ರಾಗಿಯನ್ನು ಶ್ರೇಷ್ಠವೆಂದು ಹೇಳಿದರು ಪ್ರಶ್ನೆ ಎರಡು ಗೌತಮರು ನರೆತೆಲೆಗನೆ ಶ್ರೇಷ್ಠನೆನ್ನಲು ವ್ರೀಹಿಯು ಹೇಳಿದ್ದೇನು ಉತ್ತರ ಗೌತಮರು ನಡೆತೆಲೆಗನೆ ಶ್ರೇಷ್ಠನೆನ್ನಲು ವ್ರೀಹಿಯು ಗೌತಮ ಮುನಿಗೆ ಹೀಗೆ ಹೇಳುತ್ತದೆ ಎಲ್ಲ ಧರ್ಮಗಳ ಸಾರ ನಿಮಗೆ ತಿಳಿದಿದೆ ನಿಮಗೆ ಎಲ್ಲರ ಬಗ್ಗೆ ತಿಳಿದಿಲ್ಲವೇ ಈ ಇಲ್ಲಿ ಈ ರೀತಿ ನನ್ನನ್ನು ಕಡೆಗಣಿಸಿ ಮಾತನಾಡುವುದು ಸರಿಯೇ ಅದು ಆಗಿರಲಿ ಭತ್ತ ನಾನಿರುವಾಗ ಗೋಧಿ ಮೊದಲಾದ ಧಾನ್ಯಗಳೆಲ್ಲ ಇಲ್ಲಿರುವಾಗ ಇವರಲ್ಲಿ ರಾಗಿಯೇ ಶ್ರೀಮಂತ ಎಂದು ಹೇಳುವುದು ಇದು ಯಾವ ನ್ಯಾಯ ಎಂದಿತು ಪ್ರಶ್ನೆ ಮೂರು ವ್ರೀಹಿಯನ್ನು ಯಾವ ಯಾವ ಮಂಗಳ ಕಾರ್ಯಗಳಲ್ಲಿ ಬಳಸಲಾಗುತ್ತದೆ ಉತ್ತರ ವ್ರೀಹಿಯನ್ನು ಬ್ರಾಹ್ಮಣರ ಉಪನಯನದಲ್ಲಿ ವ್ರತಾಚರಣೆಯಲ್ಲಿ ಒಳ್ಳೆಯ ಭೋಜನದಲ್ಲಿ ಶ್ರೇಷ್ಠವಾದ ಮಂತ್ರಾಕ್ಷತೆಯಲ್ಲಿ ಶುಭ ಸಮಾರಂಭಗಳಲ್ಲಿ ಆರತಿಗೆ ಹಿರಿಯರ ಆಶೀರ್ವಾದದಲ್ಲಿ ಯಜ್ಞ ಯಾಗಾದಿಗಳಲ್ಲಿ ಅರಮನೆಯಲ್ಲಿ ಹಾಗೂ ದೇವರಿಗೆ ಅತಿಶಯವಾದ ನೈವೇದ್ಯದಲ್ಲಿ ಬಳಸಲಾಗುತ್ತದೆ ಪ್ರಶ್ನೆ ನಾಲ್ಕು ನಡೆ ಸ್ತ್ರೀಹಿಯನ್ನು ಏನೆಂದು ಈರಾಳಿಸಿತು ಉತ್ತರ ನಡೆ ತಿರುಗವು ಸ್ತ್ರೀಹಿಯನ್ನು ನೀನು ಸತ್ಯಹೀನಾಗಿರುವೆ ಬಡವರನ್ನು ಕಣ್ಣೆತ್ತಿ ನೋಡುವುದಿಲ್ಲ ಶ್ರೀಮಂತರನ್ನು ಮಾತ್ರ ಹಿಂಬಾಲಿಸಿ ಹೋಗುವ ಅಪೇಕ್ಷೆ ನಿನ್ನದು ಎತ್ತ ಬಾಣಂತಿಯರು ಹಾಗೂ ರೋಗಿಗಳಿಗೆ ನೀನು ಪಥ್ಯವಾಗಿರುವೆ ಅಲ್ಲದೆ ಎಣನ ಬಾಯಿಗೆ ತುತ್ತಾಗಿರುವೆ ನಿನ್ನ ಜನ್ಮ ವ್ಯರ್ಥವಾದುದು ಎಂದು ಈ ಆಳಿಸಿತು ಪ್ರಶ್ನೆ ಐದು ಶ್ರೀರಾಮನು ಧಾನ್ಯಗಳ ವಿಚಾರದಲ್ಲಿ ಕೈಗೊಂಡ ತೀರ್ಮಾನವೇನು ಉತ್ತರ ಶ್ರೀರಾಮನು ಅಲ್ಲಿ ನೆರೆದಿದ್ದ ಧಾನ್ಯಗಳ ವಾದ ವಿವಾದಗಳನ್ನು ಗಮನಿಸಿದ ಮೇಲೆ ಹೀಗೆ ತೀರ್ಪು ನೀಡಿದನು ಶ್ರೇಷ್ಠವಾದ ಧಾನ್ಯಗಳಲ್ಲಿ ಪ್ರೀಹಿ ಮತ್ತು ನಡೆದೆಲಗನೆ ಇರಲಿ ಆರು ತಿಂಗಳು ಸೆರೆಯಲ್ಲಿ ಆಗಿದರೆ ಇರಿದು ಕಿರಿದೆಂದು ವಾದಿಸುವ ಇವರ ಪೌರುಷವನ್ನು ತಿಳಿಯಬಹುದು ಇನ್ನು ನಾವು ಅಯೋಧ್ಯೆ ಪಟ್ಟಣಕ್ಕೆ ಹೋಗುತ್ತೇವೆ ಆ ನಂತರ ನಿಮ್ಮ ಸ್ಥಿತಿಯನ್ನು ಗಮನಿಸಿ ಕರೆಸಿಕೊಳ್ಳುತ್ತೇವೆ ಎಂದು ಹೇಳಿ ಅಯೋಧ್ಯೆ ಪಟ್ಟಣಕ್ಕೆ ಓದನು ಮುಖ್ಯ ಪ್ರಶ್ನೆ ಮೂರು ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಶ್ರೀರಾಮನು ನರತಿಲಕ ಮತ್ತು ವ್ರೀಹಿಯನ್ನು ಸೆರೆಮನೆಗೆ ಹಾಕಲು ಕಾರಣವೇನು ಉತ್ತರ ಶ್ರೀರಾಮನು ವನವಾಸದಿಂದ ಹಿಂತಿರುಗಿ ಬರುವಾಗ ಗೌತಮ ಮುನಿಯ ಆಶ್ರಮಕ್ಕೆ ಬಂದು ವಿವಿಧ ಭಕ್ಷ ಭೋಜ್ಯಗಳ ಆತಿಥ್ಯವನ್ನು ಸ್ವೀಕರಿಸುತ್ತಾನೆ ಆನಂತರ ವಿವಿಧ ಭಕ್ಷ್ಯಗಳ ರುಚಿ ಬಗ್ಗೆ ಚರ್ಚೆ ನಡೆಯುತ್ತದೆ ಆಗ ಹನುಮಂತನು ಶ್ರೀರಾಮನಲ್ಲಿ ಧಾನ್ಯದ ಸತ್ವವನ್ನು ನೋಡಿ ಶ್ರೇಷ್ಠತೆಯನ್ನು ನಿರ್ಧರಿಸಬೇಕೆನ್ನುತ್ತಾನೆ ಆಗ ಗೌತಮ ಮುನಿಗಳು ಹಲವು ಧಾನ್ಯಗಳನ್ನು ತರಿಸುತ್ತಾರೆ ಆಗ ಚರ್ಚೆ ಆರಂಭವಾಗುತ್ತದೆ ಕೆಲವರು ಗೋಧಿಯನ್ನು ಕೆಲವರು ಸಾಮೆಯನ್ನು ಕೆಲವರು ನವಣೆಯನ್ನು ಕೆಲವರು ಕಂಬನ್ನು ಕೆಲವರು ಜೋಳವನ್ನು ಶ್ರೇಷ್ಠವೆಂದು ಹೇಳಿದರೆ ಮತ್ತೆ ಕೆಲವರು ಭತ್ತವನ್ನು ಮತ್ತು ಕೆಲವರು ರಾಗಿಯನ್ನು ಶ್ರೇಷ್ಠವೆಂದು ಹೇಳುತ್ತಾರೆ ಆಗ ಗೌತಮರು ನಡೆದೆಳಗನೆ ಶ್ರೇಷ್ಠ ಎನ್ನುತ್ತಾರೆ ಆಗ ವಿಹಿಗನು ಈ ಮಾತನ್ನು ಒಪ್ಪದೆ ತಾನೇ ಶ್ರೇಷ್ಠ ಬ್ರಾಹ್ಮಣರ ಉಪನಯನದಲ್ಲಿ ವ್ರತಾಚರಣೆಯಲ್ಲಿ ಭೋಜನದಲ್ಲಿ ಮಂತ್ರಾಕ್ಷತೆಯಲ್ಲಿ ಶುಭ ಸಮಾರಂಭಗಳಲ್ಲಿ ಮುಂತಾದ ಕಾರ್ಯಕ್ರಮಗಳಲ್ಲಿ ನನ್ನನ್ನು ಬಳಸಲಾಗುತ್ತದೆ ಆದ್ದರಿಂದ ಸಾನಿ ಶ್ರೇಷ್ಠ ಎಂದು ಹೇಳುತ್ತದೆ ಆಗ ನರೆದೆಗ ಈ ಜಗತ್ತಿಗೆಲ್ಲ ತಿಳಿದಿರುವಂತೆ ಮಳೆ ಹೋಗಿ ಬೆಳೆ ಇಲ್ಲದಂತಾಗಿ ಘೋರ ಬರಗಾಲದಲ್ಲಿ ಅನ್ನವಿಲ್ಲದೆ ನಾಶವಾಗುವ ಪ್ರಾಣಿಗಳನ್ನು ನಾನು ಆಧರಿಸಿ ಕಾಪಾಡುತ್ತೇನೆ ಎಲ್ಲವೂ ಆಗ ನೀನೆಲ್ಲಿರುವೋ ನಿನ್ನ ಬಳಗ ಎಲ್ಲಿರುವುದೋ ಎಂದು ಹೇಳುತ್ತದೆ ಹೀಗೆ ಅವರಿಬ್ಬರ ನಡುವೆ ತೀವ್ರ ವಾದ ವಿವಾದ ನಡೆಯುತ್ತದೆ ಅವರ ವಾದವನ್ನು ನಿಲ್ಲಿಸಲು ಸಾಧ್ಯವಾಗದಿದ್ದಾಗ ಶ್ರೀರಾಮನು ಆರು ತಿಂಗಳು ಇವರಿಬ್ಬರನ್ನು ಸೆರೆಯಲ್ಲಿ ಹಾಕಿದರೆ ಇರಿದು ಕಿರಿದೆಂದು ವಾದಿಸುವ ಇವರ ಪೌರುಷವನ್ನು ತಿಳಿಯಬಹುದು ಎಂದು ಹೇಳಿ ಅವರನ್ನು ಸೆರೆಗೆ ಹಾಕುತ್ತಾನೆ ಪ್ರಶ್ನೆ ಎರಡು ನಡೆದಲಕ ಹಾಗೂ ವ್ರೀಹಿಗಳ ನಡುವೆ ನಡೆದ ಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿ ಉತ್ತರ ವ್ರೀಹಿಗನು ನಡೆದ ಏನು ಏನೋ ನೀನು ನನಗೆ ಸಮನೆಯೇ ಶ್ರೀರಾಮನು ನಮ್ಮಿಪ್ಪರ ದೋಷಗಳನ್ನು ತಿಳಿದಿರುವನು ಶ್ರೀರಾಮನ ಬಳಿಯಲ್ಲಿ ಕುಲಹೀನ ಮತಿಹೀನಾದ ನೀನು ನಿನ್ನ ಪ್ರತಿಷ್ಠೆಯನ್ನು ಸುಡು ಎಂದು ಕೋಪದಿಂದ ಹೇಳುತ್ತಾ ಬೈದು ಅವಮಾನಿಸಿತು ಮತ್ತು ಗ್ರೀಹಿಕನು ನಡೆದಿಗೆ ಬ್ರಾಹ್ಮಣರ ಉಪನಯನದಲ್ಲಿ ವ್ರತಾಚರಣೆಯಲ್ಲಿ ಸುಖಕರವಾದ ಭೋಜನಗಳಲ್ಲಿ ಶ್ರೇಷ್ಠವಾದ ಮಂತ್ರಾಕ್ಷತೆಗಳಲ್ಲಿ ಶುಭ ಕಾರ್ಯಗಳ ಆರತಿಯಲ್ಲಿ ಹಿರಿಯರು ಅರಸುವಲ್ಲಿ ಯಜ್ಞ ಯಾಗಾದಿಗಳಲ್ಲಿ ಅರಮನೆಯಲ್ಲಿ ಪ್ರತಿದಿನವೂ ಆನಂದದಿಂದ ದೇವರಿಗೆ ಅತಿಶಯವಾದ ನೈವೇದ್ಯ ಮಾಡುವಲ್ಲಿ ನಾನಿರುವೆನು ಎಂದು ಜಂಬದಿಂದ ಹೇಳಿತು ಆಗ ರಾಗಿಯು ಅಂದರೆ ನಡೆದಿರಗ ಬರಗಾಲ ಬಂದಾಗ ಅನ್ನವಿಲ್ಲದೆ ಅಳಿದು ಹೋಗುತ್ತಿರುವ ಪ್ರಾಣಿಗಳನ್ನು ನಾನು ಸಲಹುತ್ತೇನೆ ಆಗ ನೀನು ಎಲ್ಲಿರುತ್ತೀಯ ನಿನ್ನ ಬಳಕ ಎಲ್ಲಿರುತ್ತದೆ ನೀನು ಸತ್ಯಹೀನನು ಬಡವರನ್ನು ಕಣ್ಣೆತ್ತಿಯೂ ಸಹ ನೋಡುವುದಿಲ್ಲ ಶ್ರೀಮಂತರನ್ನು ಹಿಂಬಾಲಿಸಿ ಹೋಗುವ ಬಯಕೆ ನಿನ್ನದು ನೀನು ಎತ್ತ ಬಾಣಂತಿಯರಿಗೆ ರೋಗಿಗಳಿಗೆ ಪಥ್ಯವಾಗಿರುವೆ ನೀನು ಎಣದ ಬಾಯಿಗೆ ತುತ್ತಾಗಿರುವೆ ನಿನ್ನ ಜನ್ಮ ನಿಷ್ಪ್ರಯೋಜಕವಾದುದು ಎಂದು ಒತ್ತಕ್ಕೆ ಹೇಳುತ್ತದೆ ಹೀಗೆ ನರದ ಹಾಗೂ ವ್ರೀಹಿಗಳ ನಡುವೆ ಸಂವಾದ ನಡೆಯುತ್ತದೆ ಮುಖ್ಯ ಪ್ರಶ್ನೆ ನಾಲ್ಕು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ವಾಕ್ಯ ಒಂದು ನಮ್ಮಯ ದೇಶ ಕತಿಶಯ ಆಯ್ಕೆ ಈ ವಾಕ್ಯವನ್ನು ಕನಕದಾಸರು ಬರೆದಿರುವ ರಾಮಧಾನಿಯ ಚರಿತೆ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ರಾಮಧಾನಿಯ ಚರಿತೆ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಈ ಮಾತನ್ನು ಗೌತಮ ಮುನಿಗಳು ಶ್ರೀರಾಮನಿಗೆ ಹೇಳುತ್ತಾರೆ ನಮ್ಮ ದೇಶದಲ್ಲಿ ಶ್ರೇಷ್ಠವೆಂದರೆ ರಾಗಿಯೇ ಸರಿ ಇವನು ಶಕ್ತಿ ಹೊಂದಿರುವವನು ಉಳಿದ ಧಾನ್ಯಗಳೇಕೆ ಎಂದು ಈ ಸಂದರ್ಭದಲ್ಲಿ ಹೇಳುತ್ತಾರೆ ಸ್ವಾರಸ್ಯ ಸತ್ವಯುತವಾದದ್ದು ರಾಗಿ ಹಾಗೂ ರಾಗಿಯನ್ನೇ ಪ್ರಧಾನ ಆಹಾರವಾಗಿ ಬಳಸುವ ಶ್ರಮಿಕ ವರ್ಗ ಎಂಬುದನ್ನು ಇಲ್ಲಿ ಕನಕದಾಸರು ಸ್ವಾರಸ್ಯಪೂರ್ಣವಾಗಿ ಪ್ರತಿಪಾದಿಸಿದ್ದಾರೆ ವಾಕ್ಯ ಎರಡು ಹುಲಯಿನ ನೀನು ಪ್ರತಿಷ್ಠೆ ಸುಡು ಮತೀಯ ನೀನು ಆಯ್ಕೆ ಈ ವಾಕ್ಯವನ್ನು ಕನಕದಾಸರು ಬರೆದಿರುವ ರಾಮಧಾನ್ಯ ಚರಿತೆ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ರಾಮಧಾನ್ಯ ಚರಿತೆ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಈ ಮಾತನ್ನು ವ್ರೀಹಿಗನು ನಡೆದ ಹೇಳುತ್ತಾನೆ ಗೌತಮರು ನರತೆಲಗ ಶ್ರೇಷ್ಠ ಎಂಬ ಮಾತನ್ನು ಕೇಳಿ ಕೋಪಗೊಂಡ ವ್ರೀಹಿಗನು ನಡೆದ ಭಗವತನೇ ಭಗವಂತನೇ ಬರಲಿ ಯಾರು ಹೆಚ್ಚು ಯಾರು ಕಡಿಮೆ ಎಂಬುವುದನ್ನು ಬಲ್ಲನು ಜಾನಕಿಯ ಪತಿಯಾದ ಶ್ರೀರಾಮನ ಸನಿಹದಲ್ಲಿ ನೀನು ಕುಲಹೀನ ಅಹಂಕಾರಿ ಬುದ್ಧಿಗೇಡಿ ಎಂದು ಈ ಸಂದರ್ಭದಲ್ಲಿ ಈ ಆಲಿಸುತ್ತದೆ ಸ್ವಾರಸ್ಯ ಕೆಳಗದ ಮೇಲೆ ಮೇಲ್ವರ್ಗದ ಶೋಚನೆ ಈ ಮಾತಿನಲ್ಲಿ ವ್ಯಕ್ತವಾಗಿರುವುದು ಸ್ವಾರಸ್ಯವಾಗಿದೆ ವಾಕ್ಯ ಮೂರು ವಿಲೆಯ ಕಾಲದೊಳ ಅನ್ನವಿಲ್ಲದೆ ಅಳಿವ ಪ್ರಾಣಿಗಳನ್ನ ಆಧರಿಸಿ ಸಲಹುವೆ ಆಯ್ಕೆ ಈ ವಾಕ್ಯವನ್ನು ಕನಕದಾಸರು ಬರೆದಿರುವ ರಾಮಧಾನ್ಯ ಚರಿತೆ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ರಾಮಧಾನ್ಯ ಚರಿತೆ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಈ ಮಾತನ್ನು ಪ್ರೀಹಿಗನು ಈ ಈಡಿಸಿದಾಗ ನಡೆದೆಲಗನು ಬೀದಿಯನ್ನು ಕುಡಿತು ಈ ಮಾತನ್ನು ಹೇಳುತ್ತದೆ ಈ ಜಗತ್ತಿಗೆ ತಿಳಿದಿರುವಂತೆ ಮಳೆ ಹೋಗಿ ಬೆಳೆ ಇಲ್ಲದಂತಾಗಿ ಘೋರ ಬರಗಾಲದಲ್ಲಿ ಅನ್ನವಿಲ್ಲದೆ ನಾಶವಾಗುವ ಪ್ರಾಣಿಗಳನ್ನು ನಾನು ಆಧರಿಸಿ ಕಾಪಾಡುತ್ತೇನೆ ಎಲ್ಲವೋ ಆಗ ನೀನ್ ನಿನ್ನ ಬಳಕ ಎಲ್ಲಿರುವುದೋ ಎಂದು ಈ ಸಂದರ್ಭದಲ್ಲಿ ಹೇಳುತ್ತದೆ ಸ್ವಾರಸ್ಯ ಬರಗಾಲದಲ್ಲಿ ಎಲ್ಲರನ್ನು ರಕ್ಷಿಸುವ ರಾಗಿಯ ಮಹತ್ವ ಇಲ್ಲಿ ಸ್ವಾರಸ್ಯಕರವಾಗಿ ವ್ಯಕ್ತವಾಗಿದೆ ವಾಕ್ಯ ನಾಲ್ಕು ಇವರಿರಲಿ ಸೆರೆಯೊಳಗ ಆರು ತಿಂಗಳು ಆಯ್ಕೆ ಈ ವಾಕ್ಯವನ್ನು ಕನಕದಾಸರು ಬರೆದಿರುವ ರಾಮಧಾನ್ಯ ಚರಿತೆ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ರಾಮಧಾನ್ಯ ಚರಿತೆ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಈ ಮಾತನ್ನು ಶ್ರೀರಾಮನು ಗ್ರೀಹಿಕ ಮತ್ತು ನರದಲಗನ ವಿವಾದವನ್ನು ಬಗೆಹರಿಸುವ ಬಗ್ಗೆ ಸಭೆಯನ್ನು ಕುರಿತು ಈ ಮಾತನ್ನು ಹೇಳುತ್ತಾನೆ ರಾಗಿ ಮತ್ತು ಭತ್ತ ಇವೆರಡರ ವಾದ ವಿವಾದಗಳನ್ನು ಆಲಿಸಿದ ಶ್ರೀರಾಮನು ಅವರಿಬ್ಬರ ಸತ್ವ ತಿಳಿಯಬೇಕಾದರೆ ಆರು ತಿಂಗಳು ಸೆರೆಗೆ ಆಗಬೇಕೆಂದು ಈ ಸಂದರ್ಭದಲ್ಲಿ ತೀರ್ಮಾನಿಸುತ್ತಾನೆ ಸ್ವಾರಸ್ಯ ರಾಗಿ ಮತ್ತು ಭತ್ತ ಇವೆರಡರಲ್ಲಿ ರಾಗಿಯೇ ಶ್ರೇಷ್ಠವೆಂದು ತಿಳಿದಿದ್ದರೂ ಅದನ್ನು ನಿರೂಪಿಸಲು ರಾಮನು ನಸುನಗುತ್ತಾ ಅವುಗಳ ಸತ್ವ ಪರೀಕ್ಷೆಗೆ ಸೆರೆವಾಸ ವಿಧಿಸಿದ್ದು ಸ್ವಾರಸ್ಯಕರವಾಗಿದೆ ಮುಖ್ಯ ಪ್ರಶ್ನೆ ಐದು ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ ಒಂದು ಪುರಂದರದಾಸರು ಪುರಂದರ ವಿಠಲ ಕನಕದಾಸರು ಕಾಕಿನೆಳೆ ಆದಿಕೇಶವ ಸ್ತ್ರೀಹಿ ಭತ್ತ ನರದೆಗ ರಾಗಿ ಬಾಣಂತಿಯರಿಗೆ ಪಥ್ಯ ಬಾಯಿಗೆ ತುತ್ತು ಶಿತಿ ಭೂಮಿ ವಿರಂಜಿ ಬ್ರಹ್ಮ ಸೆರೆಯೊಳಗೆ ಆಗಮಸಂಧಿ ತಾನೆಲಿ ಲೋಪಸಂಧಿ ಮುಖ್ಯ ಪ್ರಶ್ನೆ ಯಾರು ಗುಂಪಿಗೆ ಸೇರದ ಪದಗಳನ್ನು ಆಯ್ದು ಪಡೆಯಿರಿ ಒಂದು ಅರಿಭಕ್ತ ಸಾರ ರಾಮ್ ತಾನ್ಯ ಚರಿತ್ರೆ ರಾಮಾಶ್ವಮೇಧಂ ಮೇಧಂ ನಳಚರಿತೆ ಗುಂಪಿಗೆ ಸೇರದ ಪದ ರಾಮಾಶ್ವಮೇಧಂ ಎರಡು ಕನಕದಾಸರು ಪುರಂದರದಾಸರು ವ್ಯಾಸರಾಯರು ಬಸವಣ್ಣ ಗುಂಪಿಗೆ ಸೇರದ ಪದ ಬಸವಣ್ಣ ಮೂರು ವ್ರೀಹಿ ಗೋಧಿ ನೆಲ್ಲು ಭತ್ತ ಗುಂಪಿಗೆ ಸೇರದ ಪದ ಗೋಧಿ ನಾಲ್ಕು ಗುಣಸಂಧಿ ಲೋಪಸಂಧಿ ಆಗಮಸಂಧಿ ಆದೇಶ ಸಂಧಿ ಗುಂಪಿಗೆ ಸೇರದ ಪದ ಗುಣಸಂಧಿ ಅಭ್ಯಾಸ ಚಟುವಟಿಕೆ ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಮಾತ್ರೆ ಎಂದರೇನು ಉದಾಹರಣೆ ಸಹಿತ ವಿವರಿಸಿ ಉತ್ತರ ಚಂದ್ರಶಾಸ್ತ್ರದಲ್ಲಿ ಮಾತ್ರೆ ಎಂದರೆ ಕಾಲವನ್ನು ಅಳೆಯುವ ಮಾನ ಒಂದು ರಶ್ವ ಅಕ್ಷರವನ್ನು ಉಚ್ಚರಿಸಲು ಬೇಕಾಗುವ ಕಾಲವೇ ಒಂದು ಮಾತ್ರ ಕಾಲ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಲಘು ಎರಡು ಅಥವಾ ಅದಕ್ಕಿಂತ ಹೆಚ್ಚು ಮಾತ್ರ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಗುರು ಪ್ರಶ್ನೆ ಎರಡು ಮಾತ್ರಗಣ ಎಂದರೇನು ಅದರ ವಿಧಗಳೂ ತಿಳಿಸಿ ಉತ್ತರ ಮಾತ್ರೆಗಳ ಆಧಾರದಿಂದ ಗಣ ವಿಭಾಗ ಮಾಡಲಾಗುವ ಗಣಗಳನ್ನು ಗಣ ಎನ್ನುವರು ಗಣದಲ್ಲಿ ಮೂರು ವಿಧ ಅವುಗಳೆಂದರೆ ಕಂದ ಷಟ್ಪದಿ ರಗಳೆ ಪ್ರಶ್ನೆ ಮೂರು ಕಂದ ಪದ್ಯದ ಲಕ್ಷಣಗಳೇನು ಉತ್ತರ ನಾಲ್ಕು ಪಾದಗಳಿರಬೇಕು ಒಂದು ಮತ್ತು ಮೂರನೇ ಪಾದಗಳು ಪರಸ್ಪರ ಸಮವಾಗಿದ್ದು ನಾಲ್ಕು ಮಾತೆಗಳ ತಲಾ ಮೂರು ಮೂರು ಗಣಗಳಿರಬೇಕು ಎರಡು ಮತ್ತು ನಾಲ್ಕನೇ ಪಾದಗಳು ಪರಸ್ಪರ ಸಮವಾಗಿದ್ದು ನಾಲ್ಕು ಮಾತೆಗಳ ತಲಾ ಐದೈದು ಗಣಗಳಿರಬೇಕು ಪ್ರತಿ ಪಾದವು ಆದಿಪ್ರಾಸದಿಂದ ಕೂಡಿರಬೇಕು ಇವು ಕಂದ ಪದ್ಯದ ಲಕ್ಷಣಗಳು ಪ್ರಶ್ನೆ ನಾಲ್ಕು ಷಟ್ಪದಿ ಎಂದರೇನು ಬಾಮಿನಿ ಷಟ್ಪದಿಯ ಲಕ್ಷಣಗಳೇನು ಉತ್ತರ ಆರು ಸಾಲುಗಳಿಂದ ಕೂಡಿರುವ ಪದ್ಯಕ್ಕೆ ಷಟ್ಪದಿ ಎನ್ನುವರು ಬಾಮಿ ಷಟ್ಪದಿಯ ಲಕ್ಷಣಗಳೆಂದರೆ ಆರ್ ಪಾದಗಳಿರಬೇಕು ಪ್ರತಿ ಪಾದವು ಆದಿಪ್ರಾಸದಿಂದ ಕೂಡಿರಬೇಕು ಒಂದು ಎರಡು ನಾಲ್ಕು ಮತ್ತು ಐದನೇ ಪಾದಗಳು ಪರಸ್ಪರ ಸಮವಾಗಿದ್ದು ಮೂರು ಮಾತ್ರೆಗಳ ಅನಂತರ ನಾಲ್ಕು ಮಾತ್ರೆಗಳ ತಲಾ ಎರಡೆರಡು ಗಣಗಳಿರಬೇಕು ಮೂರು ಮತ್ತು ಆರನೇ ಪಾದಗಳು ಪರಸ್ಪರ ಸಮವಾಗಿದ್ದು ಮೂರು ಮಾತ್ರೆಗಳ ಅನಂತರ ನಾಲ್ಕು ಮಾತ್ರೆಗಳ ತಲಾ ಮೂರು ಮೂರು ಗಣಗಳು ಮತ್ತು ಒಂದು ಗುರು ಇರಬೇಕು ಮುಖ್ಯ ಪ್ರಶ್ನೆ ಎರಡು ರಾಮಧಾನಿಯ ಚರಿತೆ ಪದ್ಯದ ಮೊದಲನೆಯ ಮೂರು ಸಾಲುಗಳಿಗೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸಿ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಲಾಗಿದೆ ಛಂದಸ್ಸಿನ ಹೆಸರು ವಾಮಿನಿ ಷಟ್ಪದಿ ವಾಮಿನಿ ಷಟ್ಪದಿ ಮುಖ್ಯ ಪ್ರಶ್ನೆ ಮೂರು ಕೊಟ್ಟಿರುವ ಪದ್ಯ ಭಾಗವನ್ನು ಮಾಡಿರಿ ಪದ್ಯ ಭಾಗ